ಚಳಿಗೆ
ಆ ರೂಮಲ್ಲಿದ್ದಾರೆ.
ಶಬ್ದ ಮಾಡ್ಕೊಡ್ತು.
ಹೋಗಿ ಹೋಗಿ. ಏನು ನಿಂದು?
ಸುಮ್ಮನೆ.
ಏಯ್ ಕಳ್ಳನ ಮಕ್ಕಳ, ಹುಡುಗಿರು ರೂಮ್ಗೆ ಹೋಗು ಅಂತಂದ್ರೆ ಇಲ್ಲೇನ್ರು ಮಾಡ್ತಿದ್ದೀರಾ?
ಡ್ಯಾಡಿ, ಅಲ್ಲಿ ಪಕ್ಕ ಚುಕ್ಕ ಇಬ್ರು ಗುಂಡಾಗ್ತಾ ಕೂತಿದ್ದಾರೆ ಡ್ಯಾಡಿ.
ಅಲ್ಲಿ ಮಲಗಿದ್ದಾರೆ.
ಇಲ್ಲ ಡ್ಯಾಡಿ, ಅಲ್ಲೇ ಕೂತಿದ್ದಾರೆ.
ಆ ರೂಮಲ್ಲೇ ಮಲಗಿದ್ದಾರೆ.
ಅಲ್ಲಿದ್ದಾರೆ, ಅಲ್ಲಿದ್ದಾರೆ ಅಂದ್ರೆ
ಅಲ್ಲೇ ಮಲಗಿದ್ದಾರೆ,
ಕುತ್ಕೊಂಡು ಬನ್ನಿ, ತೋರಿಸ್ತೀನಿ.
ನೋಡಿದ್ರಾ, ಮಲಗಿದ್ದಾರೆ.
ಒಳಗೆ ಯಾಕೆ ಹೋಗ್ತಾ ಇದ್ದೀರಾ?
ಕನ್ಫರ್ಮ್ ಮಾಡ್ಕೊಳಕ್ಕೆ.
ಅಯ್ಯೋ, ಹೇಳಿದ್ರೆ ನಂಬೋದೇ ಇಲ್ಲ.
ಪಕ್ಕ
ಸುಸು ಮಾಡೋಣ.
ನಾನು ಅದಕ್ಕೆ ಎದ್ದೆ.
ಲೈಟ್ ಹಾಕೋಲು. ಥೂ, ಅರ್ಧ ರಾತ್ರಿಲೂ ಪವರ್ ಕೇಳ್ತಾರಲ್ಲಪ್ಪ, ಎಲ್ಲ ಹೋಗೋದು?
ಬಾತ್ರೂಮ್ ತಾನೆ, ಎಲ್ಲಿ ಹೋದ್ರೆ ಏನ?
ಸರಿ. ರಮ್ಮಿ, ಇದು ಬಾತ್ ಟಬ್ ಇದ್ದಂಗಿದೆ ಕಣೋ, ಆ ಕಡೆ ಹೋಗೋಣ ಬಾ.
ಸರಿ. ಪಾಪುಗಳು ಆಗ್ಲೇ ಮಲಗ್ಬಿಟ್ಟವ.
ನಾವೆಲ್ಲ ಮಲಗ್ಬಿಡೋಣ. ಏ, ಶೂಶು ಮಾಡೋಣ ಸ್ವಲ್ಪ, ಇಷ್ಟೇ ಇಷ್ಟು. ಬಾ.
ಯಾಕ್ರವಾ, ಏನಾಯ್ತು?
ಅಲ್ಲಿ ಯಾರೋ ಇಬ್ರು ಬಂದು ನಮ್ ಪಕ್ಕದಲ್ಲಿ ಕೂತಿದ್ರು.
ಕೂತ್ಕೊಂಡಾಗಾಯ್ತು. ಏ ಬಟಾ ಕುಟ್ಟಿ, ಎಲ್ಲಿ ಹಾಳಾಗೋಗಿದ್ರು? ಮನೇಲಿ ಕರೆಂಟ್ ಬೇರೆ ಇಲ್ಲ. ಏ ಯಾರಾದ್ರೂ ಬಿರಿನ ದೀಪ ಹಚ್ಕೊಂಬರಲ್ಲ?
ಹ್ಮ್, ಇಲ್ಲ, ಇಲ್ವೇ ಇಲ್ಲ.
ರೀ ಡಾಕ್ಟ್ರೇ, ಅದೇನ್ರಿ ಅಷ್ಟೊತ್ತಿನಿಂದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುಗಿಸಿ ತಿರುಗಿಸಿ ಹುಡುಕ್ತಾ ಇದ್ದೀರಾ? ಒಳ್ಳೆ ಇಂಡಿಯಾ ಮ್ಯಾಪ್ ನಲ್ಲಿ ಇಳ್ಕಲ್ ಹುಡುಕ್ದಂಗೆ.
ಅಷ್ಟು ಹುಡುಕಿದ್ರು ಅದ್ ಸಿಗ್ತಾನೆ ಇಲ್ಲ ಅಂತೀನಿ. ನನ್ನ ಪ್ರಕಾರ ಇವ್ರು ಇನ್ನೂ ಬದುಕಿರೋದೇ ಹೆಚ್ಚು.
ಅಯ್ಯೋ ಬಿಸಾಕಿ ಅದನ್ನ. ಮೊದಲು ನಮ್ಮ ಹುಡುಗರಿಗೆ ವಾಸಿ ಮಾಡಿ, ಆದಷ್ಟು ಬೇಗ ನಾವು ಅವ್ರಿಗೆ ಮದ್ವೆ ಮಾಡ್ಬೇಕು.
ಇನ್ಯಾಕ್ ಮಾಡಕ್ ಹೋಗ್ತೀರಿ, ಬಿಟ್ಬಿಡಿ.
ಯಾಕೆ?
ಮದ್ವೆ ಗಂಡಿಗೆ ಏನ್ ಇರ್ಬೇಕೋ ಅದೇ ಇಲ್ಲ. ನೀವು ನೋಡಿದ್ರೆ ಮದುವೆ ಮಾಡಕ್ ನೋಡ್ತೀರಿ. ಮುಚ್ಚಮ್ಮ ಇದನ್ನ.
ಅಣ್ಣಯ್ಯ,
ಅಯ್ಯೋ, ನನ್ನ ವಂಶ ಮುಂದುವರಿಯೋದೇ ಇಲ್ವೇ?
ಹೌದಾ ಅಣ್ಣಯ್ಯ? ಅಯ್ಯೋ ಪಾಪ.
ಅಲ್ಕ ನನ್ನ ಮಗನೇ, ಎಲ್ಲ ನಿನ್ನಿಂದಲೇ ಆಗಿದೆ.
ರೇಪ್ ಮಾಡೋದು ಐಡಿಯಾ ಕೊಟ್ಟವನು ನೀನ್ ತಾನೆ.
ಓದಿದ್ದೀನಿ ನೋಡು, ತಿರ್ಗಾ ಮಾತಾಡ್ತಿದ್ದೀಯ ನೀನು.
Stop it ಐಸೆ. ನೀವು ಈ ಹುಡುಗರನ್ನ ಸಾಯಿಸ್ಬಿಡ್ತೀರಷ್ಟೇ.
ಸಾಯ್ಲಿ ಬಿಡ್ರಿ, ಅವ್ರು ಬದುಕಿದ್ದೇನ್ ಪ್ರಯೋಜನ?
ಬಲ ಕೊಡದೆ ಇರೋ ಮರ ಇದ್ರಷ್ಟು ಬಿದ್ರಷ್ಟು ಮುಂದೆ ಬಾ.
ಡಾಕ್ಟ್ರೇ, ನನ್ಗೊಂದು ಅನುಮಾನ, ಒಬ್ಬ ಮನುಷ್ಯ ಎರಡ್ ಸತಿ ಯೂರಿನ್ ಪಾಸ್ ಮಾಡಕ್ ಆಗುತ್ತಾ?
ಏನು? What nonsense! 8 ಸಲ ಮಾಡ್ಬೋದ್ರಿ?
ಹಾಗಲ್ಲ ಡಾಕ್ಟ್ರೆ, 20 ಸೆಕೆಂಡಲ್ಲಿ 2 ಸಲ.
ಅದು 2-2 litre.
What impossible, impossible.
ಹಾ
Urine bladder ಖಾಲಿ ಆದ್ಮೇಲೆ ಮತ್ತೆ ಫಿಲಪ್ ಆಗೋದಕ್ಕೆ ಮಿನಿಮಮ್ 2 ಅವರ್ಸ್ ಬೇಕು. ನಿಮ್ಗೆ ಯಾಕ ಚಿಂತೆ? ಇನ್ಮೇಲೆ ಇವ್ರಿಗೆ ಆ ಪ್ರಾಬ್ಲಮ್ ಇರಲ್ವಲ್ಲ.
ಡಾಕ್ಟ್ರೆ, ಹಾಗಾದ್ರೆ ನಮ್ ಗತಿ?
ಡಾಕ್ಟ್ರೆ, ಹಾಗಾದ್ರೆ ನಮ್ ಗತಿ?
ಅದು ಬೇರೆ ಕಡೆ ಹೋಗೋದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ, ಸುಮ್ಮನೆ ಇರ್ರಿ.
ಲೇ ಸುಂದ್ರ, ಆ ಮನೆ ಒಳಗೆ ಇನ್ಯಾವ ಎಕ್ಸ್ಟ್ರಾ 2 ಬಾಡಿಗಳಿದಾವೆ.
ಅಣ್ಣಯ್ಯ, ಅಯ್ಯೋ ಅವತ್ತೇ ನಾನು ಹೇಳ್ದಲ್ಲ ಅಣ್ಣಯ್ಯ.
ಡ್ಯಾಡಿ, ನಿನ್ನೆ ರಾತ್ರಿನೂ ನೋಡಿದ್ವಿ, 4 ಜನ ಅಂತ ಹೇಳಿದ್ರೆ ನೀವು ನಂಬ್ಲೇ ಇಲ್ಲ.
ಡ್ಯಾಡಿ, ನಿನ್ನೆ ರಾತ್ರನೇ ನಾವು ನೋಡಿದ್ವಿ, 4 ಜನ ಇದ್ದಾರೆ ಅಂದ್ರೆ ನೀವು ನಂಬ್ಲೇ ಇಲ್ಲ.
ಏನು ನಾಕ?
ಹೌದು ಮಮ್ಮ, ಅವತ್ತೂ ನೋಡಿದ್ವಿ, ನಿನ್ನೆನೂ ನೋಡಿದ್ವಿ.
ಹ್ಞೂ ಮಾಮ, ಮಾಮ, ಯಾರು ಏನು ಅಂತಾನೆ ಗೊತ್ತಾಗ್ತಿಲ್ಲ, ನಿಮ್ಮನ್ನ ಏಮರ್ಸ್ತಾ ಇದ್ದಾರೆ ಮಾಮ.
ಮಮ್ಮ, ಅಮೆರಿಕ, ಇಂಗ್ಲೆಂಡು, ಪ್ಯಾರಿಸ್ ಅಂತ ರೀಲ್ ಬಿಡ್ತಾ ಇದ್ದಾರೆ, ಅದನ್ನ ಅವ್ರು ಇಂಡಿಯಾ ಮ್ಯಾಪ್ ನಲ್ಲೇ ನೋಡಿಲ್ಲ.
ಅಣ್ಣಯ್ಯ, ಇಂಡಿಯಾ ಮ್ಯಾಪಲ್ಲಿರುತ್ತೆ, ಚೈನಾ ಮ್ಯಾಪಲ್ಲಿರುತ್ತೆ.
ಥೂ, ಬೇರೆ ಕಡೆ ಸಿಟ್ಕೋ. ಇಬ್ರಲ್ಲ ನಾಲ್ಕು ಜನ ಅಂತ ಹೆಂಗ್ ಹೇಳ್ತೀರಿ?
ನಿನಗೂ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ತಿದ್ದಿದ್ ಗೊಂಬೆ ತರ 2 ಹೆಣ್ಮಕ್ಳಿದ್ದಾರೆ, ನೀನ್ ಓದಿರೋದು ಅರ್ಧಂಬರ್ಧ, ಇದ್ ನಿನಗಿಲ್ಲ.
ಹಾ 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 ಏ
ಹಂಗಂತ ಆ ನನ್ ಮಕ್ಳು ತಿಳ್ಕೊಂಡು ನಿನಗೆ ಯಾಮಾರಿಸ್ತಾವ್ರೆ.
ಏನ್ರಪ್ಪ ಒಂದ ಮಾಡ್ಕೊಂಡು ಮಕ್ಕಳ ತರ ಮೆಕ ಮೆಕ ನೋಡ್ತಾ ಇದ್ದೀರಾ? ಏನ್ ಸಮಾಚಾರ? ಯಾವತ್ತು ನೋಡೇ ಅಲ್ವಾ?
ಯಾವ ಜನ್ಮ ಶತ್ರುಗಳಯ್ಯ ನೀವು? ನಾವು ಹೋದ್ ಕಡೆ ಎಲ್ಲ ಬಂದು ಬಂದು ಕಾಟ ಕೊಡ್ತಾ ಇದ್ದೀರಾ.
ಅಲ್ಲಿ ನೋಡಿ, ನಮ್ ಯೋಗಿತನೆಲ್ಲ ಬಿಚ್ಚಿ ಬಿಚ್ಚಿ ಅಕ್ಸ ಬಟ್ಟೆ ಹೋಗ್ದಂಗ್ ಹೋಗಿತ್ತಿದ್ದಾರೆ.
ಒಗ್ದು ಹರಿದು ಚಿಂದಿ ಮಾಡ್ತಾ ಇದ್ದಾರೆ.
ಹೇ, ಇದಕ್ಕೆಲ್ಲ ಏನ್ರೋ ಟೆನ್ಷನ್?
ನಿಮ್ ತಲೆ ಮೇಲಿರೋ ಹೆಲ್ಮೆಟ್ ಕೊಡ್ರಪ್ಪ, ಮಿಕ್ಕಿ ನಾವು ನೋಡ್ಕೊಂತೀವಿ. ಆಟೆ.
ಹಲೋ, ಅಮೆರಿಕನಾ? ಆಸ್ಟ್ರೇಲಿಯಾನ? ಅಮೆರಿಕಾಗ್ ಮಾಡಿದ್ರೆ ಆಸ್ಟ್ರೇಲಿಯಾ ಹೋಗ್ತಾ ಇದೆ. ಏನೇ ಇದು ಫೋನ್?
ಹಲೋ ಹಲೋ, ಅಮೆರಿಕನೇ ಕಣ.
ಅಮೆರಿಕನಾ?
Hello daddy, how you daddy? Pakka Chukka from India daddy. <laughs> Yes daddy.
Daddy, good morning. How are you? How is your underwear? Everything is fine?
ಕೊಡಲಿ. Hi dad. Yes dad. Yes dad, we are having a great time dad. Every day morning we get up at 5:45.
Yes yes.
ದಿನ ಬೆಳಗ್ಗೆ 6 ಗಂಟೆಗೆ ಕ್ವಾರ್ಟರ್ ಆಗ್ತಾರಲ್ಲ, ಅದನ್ನ ಹೇಳ್ತಾವ್ರೆ.
Without water. Daddy, uncle ಬಗ್ಗೆ ಕೇಳ್ತಾ ಇದ್ದೀರಾ? ಅವ್ರ ಬಗ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ಹೀಸ್ ಗ್ರೇಟ್ ಡ್ಯಾಡ್. ಎಂತ ಅಂಕಲ್ ಅಂತೀರಿ ನಮ್ಮನ್ನ?
ಅವ್ರು ನಮ್ಮನ್ನ ಗೆಸ್ಟ್ ತರ ನೋಡ್ತಾನೇ ಇಲ್ಲ, ಮಕ್ಕಳ ತರ ನೋಡ್ಕೋತಾ ಇದ್ದಾರೆ, ಮಕ್ಕಳ ತರ.
ಹೌದು ಡ್ಯಾಡ್, ಮುಂದಿನ ಜನ್ಮ ಅಂತ ಅಂತಿದ್ರೆ ನಾವಿಬ್ರು ಅವ್ರ ಮಕ್ಳಾಗ್ ಹುಟ್ಟಬೇಕು ಅಂತಾನೆ ಆಸೆ ಪಡ್ತೀವಿ ಡ್ಯಾಡ್.
ಹೌದೌದು, ಹೌದು.
ಅಷ್ಟು ಒಳ್ಳೆಯವರು ಡ್ಯಾಡ್.
ಅಯ್ಯೋ uncle, why are you crying?
ಏನಾಗದ್ರೆ
ಅದು
ಕಣ್ಣಲ್ಲಿ ಯಾಕೆ ನೀರು ಅಂತ?
ಯಾಕೂ ಇಲ್ಲ, ನೀವು ಫೋನಾಗ ಹೇಳಿದ್ರಲ್ಲ ಮುಂದಿನ ಜನ್ಮ ಅಂತ ಒಂದಿದ್ರೆ ಅವ್ರ ಮಕ್ಳಾಗೆ ಹುಟ್ಬೇಕು ಅಂತ. ಅಳಿಯಂದ್ರೆ ಇಷ್ಟು ವರ್ಷ ನನ್ ಗಂಡ್ ಮಕ್ಳಿಲ್ಲ ಅನ್ನೋ ಕೊರತೆನ ನೀವು ತುಂಬಿಟ್ರಿ, ನೀವು ತುಂಬಿಟ್ರಿ ಅಳಿಯಂದ್ರೆ.
are you happy uncle?
I am most happy, most happy my son.
ಸರಿಯಾದ ಪಾಕಡ ನನ್ನ ಮಕ್ಕಳು ಕಣ ಇವರು.
Go take eat food, go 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 ಜಲ್ದಿ ಗೋ.
We love you uncle. Okay uncle.
ಅಣ್ಣಯ್ಯ,
ಯಾಕೋ ಅಟ್ಮಾಸ್ಫಿಯರ್ ಚೆನ್ನಾಗಿಲ್ಲ, ಕಳ್ಸ್ಕೊಳ್ಳೋಣ.
ನೀವು ಲವ್ ಮಾಡ್ತಾರೋ ಆ ಇಬ್ರು ಹುಡುಗರು ಒರಿಜಿನಲ್ ಅಲ್ಲ,
ಡೂಪ್ಲಿಕೇಟ್ಸ್. ಓ, ಅವರಿಬ್ರು ಅಮೆರಿಕದಿಂದ ಬಂದಿದ್ದಾರಂತೆ. ನೀವಿಬ್ರು ನಿಮ್ಮಪ್ಪ ನಂಬಿದ್ದೀರಾ? ಖಂಡಿತ ಹೇಳ್ತಾ ಇದ್ದೀವಿ, ಅಮೆರಿಕದವ್ರು ಅಲ್ಲ.
ಅವ್ರ ಮುಸ್ಲಿಂ ನೋಡಿದ್ರೆ ಗೊತ್ತಾಗಲ್ಲ. ಒಂದ್ ಚೂರಾದ್ರೂ ಅಮೆರಿಕ ಶೇಡ ಎಲ್ಲಾದ್ರೂ ಕಾಣುತ್ತಾ?
ಅವ್ರ ಮಾತಾಗ್ಲಿ, ನಡತೆ ಆಗ್ಲಿ, ಅವ್ರ ಹುಟ್ಟಾಗ್ಲಿ, ಸ್ಕಿನ್ ಟೋನ್ ಆಗ್ಲಿ ಒಂದಕ್ಕೊಂದು ಮ್ಯಾಚ್ ಆಗುತ್ತಾ?
ತಲೆ ಕೂದ್ಲು ಈ ಬಣ್ಣ, ಮೀಸೆ ಕೂದ್ಲು ಈ ಬಣ್ಣ.
ಯಾರ್ ಬಗ್ಗೆ ಏನ್ ಮಾತಾಡ್ತಾ ಇದ್ದೀರಾ ನೀವು?
ನೀವು ನಂಬೋದಿಲ್ಲ ಅಂತ ನಮಗ್ ಗೊತ್ತಿದೆ.
ನಿಮ್ಮ ಅಪ್ಪನೇ ನಮ್ಮ ಮಾತು ನಂಬಲಿಲ್ಲ, ನೀವೇನ್ ನಂಬ್ತೀರಾ?
ನೋಡ್ರಮ್ಮ, ಈಗ ನೀವು ಸ್ವಲ್ಪ ಯಾಮಾರಿದ್ರೆ ಜೀವನ ಪೂರ್ತಿ ಕಣ್ಣೀರ್ ಹಾಕ್ಬೇಕು, ವರ್ಷಕ್ಕೆ ಯಾರು ಬರೋದಿಲ್ಲ.
ಪ್ರೂವ್ ಮಾಡ್ತೀರಾ?
ಒಂದೇ ಒಂದು ಅವಕಾಶ ಕೊಡಿ.
ಏನ್ ಮಾಡ್ಬೇಕು?
ಬನ್ನಿ ಬನ್ನಿ. ಹಾ, ಒಂದ್ ಕೆಲಸ ಮಾಡಿ, ನೀವಿಬ್ರು ಅಲ್ಲಿ ಹೋಗಿ ಬಚ್ಚಿಟ್ಕೊಳ್ಳಿ. ಹಾ, ಹೋಗಿ ಹೋಗಿ. ಏ ಬನ್ನಿ ಇಲ್ಲಿ.
ಬನ್ನಿ.
ಅವರಿಬ್ರು ಬರ್ತಿದ್ದಾಗೇನೆ ಪಾಸ್ಪೋರ್ಟ್ ಎಲ್ಲಿ ಅಂತ ಕೇಳಿ.
ಪಾಸ್ಪೋರ್ಟ್ ನೋಡಿದ್ರೆ ಅವ್ರ ಫೇಸ್ ಕಟ್ ಹೆಂಗೈತೆ ಗೊತ್ತಾಗತ್ತೆ.
ಬಚ್ಚಿಟ್ಕೊಳ್ಳಿ.
ಹೋಗಿ.
ಏನು ಏನು ಯೋಚನೆ ಮಾಡ್ತಾ ಇದ್ಯಾ?
ಈಗ ನಮ್ ರೂಮಲ್ಲಿ ಯಾರಿದ್ದೀವಿ?
ನಾವಿಬ್ರು, ಅವರಿಬ್ರು.
ನಮ್ ಪರ್ಮಿಷನ್ ಇಲ್ಲದೆ ನಮ್ ರೂಮ್ ಒಳಗ್ ಸೇರ್ಕೊಂಡ್ರ ಆ ಮುದಿಗೂಬೆಗಳನ್ನ ಹೆಂಗಾದ್ರೂ ಓಡಿಸ್ಬೇಕು ಕಣ.
ಓಡ್ಸೋಣ ಸುಮ್ನಿರು. ದೊಣ್ಣೆ ತಗೊಂಡು ಸೊಂಟ ಮುರಿದಾಕ್ಬಿಟ್ರೆ ಎಲ್ಲೋ ಒಂದ್ ಕಡೆ ಬಿದ್ಕೊಂಡಿರ್ತಾರೆ.
ಅವರಿಬ್ಬರಿಂದ ನನ್ ತಲೆ ಕೆಟ್ಟೋಗಿದೆ ಕಣ.
ಇದು ಯಾಕೆ ಬಂತು ನಮ್ ರೂಮ್ ಒಳಗೆ? ಇದಿಲ್ಲಿತ್ತು ಅಂದ್ರೆ ನಮ್ಮನ್ನ ನಿದ್ದೆ ಮಾಡಕ್ ಬಿಡಲ್ಲ. ಎತ್ಕೋ ದೊಣ್ಣೆನಾ.
ಅಲ್ಲಿದೆ ನೋಡು, ಅಲ್ಲಿ. ಏ ಅಲ್ಲೋಡ.
ರಮಿ ರಮಿ ಇಲ್ಲಿ ಕಣೋ, ಬೇಗ ಹೊಡಿ, ಅದು ಹಾರಿ ಹೋಗುತ್ತೆ. ಸೌಂಡ್ ಇಲ್ಲ, ಪರಾರಿ.
ಅಯ್ಯೋ ಕೂಗ್ಬಿಡಿ ಕೂಗ್ಬಿಡಿ ಕೂಗ್ಬಿಡಿ, ಅಯ್ಯೋ ಕಚ್ಬಿಡಿ ಕಚ್ಬಿಡಿ, ಕೂಗ್ಬಿಡಿ ಕೂಗ್ಬಿಡಿ, ಪ್ಲೀಸ್ ಪ್ಲೀಸ್, ಕೂಗ್ಬೇಡಿ ಕೂಗ್ಬೇಡಿ, ಅಯ್ಯೋ ಕೂಗ್ಬೇಡಿ.
ಅಯ್ಯಯ್ಯೋ, ಬಂಡವಾಳ ಬಯಲಾಗೋಯ್ತು. ಕೂಕಬೇಡ್ರೆ ಕೂಕಬೇಡ್ರೆ, ನಿಜ ಹೇಳ್ತೀವಿ. ಕೂಕಬೇಡ್ರೆ ಕೂಕಬೇಡ್ರೆ, ನಿಜ ಹೇಳ್ತೀವಿ. ಕೂಕಬೇಡ್ರೆ ಕೂಕಬೇಡ್ರೆ ಕೂಕಬೇಡ್ರೆ. ಸರಿ ಕೂತ್ಕೊಳ್ರಿ, ಸರಿ ಕೂತ್ಕೊಳ್ಳಿ.
ಸರಿಯಾಗಿ ಕೂತ್ಕೊಳ್ಳಿ.
ನೀವೀ ಕೂಕಬೇಡ್ರೆ,
ನೀವಿಬ್ರು ಕೂಗಾಡಿದ್ರೆ ಅದೇ.
ನಮಗ್ ಭಯ ಆಗುತ್ತೆ. ಅದು
ಆಕ್ಚುಲಿ ಸಾರಿ, ಆಕ್ಚುಲಿ ನಾವು ಅಮೆರಿಕನ್ಸ್ ಅಲ್ಲ, south Indians.
Indians, Especially Karnatakians,
ನಾವು ಪೇಂಟರ್ಸು, ಪ್ಲಾಂಟರ್ಸ್ ಅಲ್ಲ.
ಈಟರ್ಸು, ಚೀಟರ್ಸ್ ಅಂತೂ ಅಲ್ವೇ ಅಲ್ಲ. Good boys, very good boys.
ಹೌದು, ಅದು
ಅದು ಏನ್ ನಡೀತು ಅಂದ್ರೆ, ಸಾರಿ, 6 ತಿಂಗಳ ಹಿಂದೆ
ಏನಾಯ್ತು ಅಂದ್ರೆ ನಾವಿಬ್ರು ನಾವ್ ಎಲ್ಲೇ ಹೊರಗಡೆ ಹೋದ್ರು ನಮ್ಮನ್ನ ಹಿಡ್ಕೊಂಡೋಗಿ ಮತ್ತೆ ಹುಚ್ಚಾಸ್ಪತ್ರೆ ಸೇರಿಸ್ಬಿಡ್ತಾರೆ.
ಅದಕ್ಕೆ ಇದೇ ಸೇಫೆಸ್ಟ್ ಪ್ಲೇಸು ಅಂತ ನಾವಿಲ್ಲೇ ಇದ್ಬಿಟ್ವಿ. ನಿಮ್ಗೆಲ್ಲ ಗೊತ್ತಾಗೋಯ್ತಲ್ಲ, ನಮಗಿನ್ನೇನ್ ಕೆಲಸ, ನಡಿ ಹೋಗೋಣ.
ನಿಂತ್ಕೊಳ್ಳಿ.
ಯಾಕೆ ಕೈ ಹಿಡ್ಕೊಂಡ್ರಿ?
ನಮ್ಮನ್ನೇನ್ ಪೊಲೀಸ್ ಗಿಡ್ಕೊಡ್ತೀರಾ?
ಇಲ್ಲ, ನಮ್ ಹೃದಯದಲ್ಲಿ ಇಟ್ಕೋತೀವಿ.
ಸುಂದರ ಮಕ್ಳು ಅಮ್ಮ ಬೇಕು ಅಂತಿದ್ದಾರಲ್ಲ, ಆ ಶೆಟ್ರ ಅಂಗಡಿಲಿ ಮಾರ್ತಾರೆ, ತಂದು ಕೊಟ್ಬಿಡು.
ಅಣ್ಣಯ್ಯ, ಕೊಡ್ಸೋಣ ಅಣ್ಣಯ್ಯ. ಕಾಚ್ಕೊಡು.
ದಡ್ಡ ನನ್ ಮಗನೇ. ಏಯ್, ಆ ಹುಚ್ಚ ನನ್ ಮಕ್ಳನ್ನ ಮೊದ್ಲು ಹಿಡಿದು ಒಳಗಾಕ್ಬೇಕು. ಅವತ್ ತಪ್ಪಿಸ್ಕೊಂಡ್ರು ಇದುವರೆಗೂ ಸಿಕ್ಕಿಲ್ಲ. ಅಕಸ್ಮಾತ್ ಅವ್ರು ಸಿಗದೆ ಇದ್ರೆ ನಮ್ಮನ್ನ ಒಳಗಾಕ್ತಾರೆ, ನಾವು ಕಂಬಿ ಎಣಿಸ್ಬೇಕಾಗತ್ತೆ.
ಹೌದು ಅಣ್ಣಯ್ಯ, ಆ ಪೊಲೀಸ್ನವರು ಇಲ್ಲಿವರೆಗೂ ಏನ್ ಮಾಡಿದಾರೆ ಅಂತ ವಿಚಾರಿಸ್ಕೊಂಬರೋಣ ಬಾ.
ಲೇ, ಇವ್ರು ಸರಿಯಾಗಿ ನೋಡ್ಕೊಳ್ರ, ಬಂದೇ ಇರೋ.
ಇವ್ರೇ ಇವ್ರೇ ಇವ್ರೇ.
ಯಾರು?
ಇವ್ರೇ ಅವರು, ಅವರೇ ಇವ್ರು.
ಯಾರು ಯಾರು?
ಮಾಮ, ಏರ್ಪೋರ್ಟ್ ಬಾತ್ರೂಮ್ ಅಲ್ಲಿ ತಲೆ ಬುರುಡೆ ಹೊಡೆದಾಕಿದ್ವಲ್ಲ, ಇವ್ರೇ ಇವ್ರೇ ಇವ್ರೇ.
ಅಯ್ಯೋ, ಕಳ್ಳನ ಮಕ್ಳು ಅವತ್ತಿಂದ ಇವ್ರು ಇಲ್ಲೇ ಇದ್ದಾರೆ. ಇವ್ರು ಯಾರು ಅಂತಾರೆ ನಮಗೆ ಗೊತ್ತಾಗ್ಲಿಲ್ವಲ್ಲೋ?
Hey, what's this? What's happening?
ನೀವು ಅಮೆರಿಕದಿಂದ ಬಂದಿದ್ದೀರಾ?
What?
ಆ ನನ್ನ ಮಕ್ಳಿಗೆ ಅರ್ಥ ಆಗುತ್ತಾ? ನೀ ಸ್ವಲ್ಪ ಸುಮ್ಮನೆ ಇರು. Are you from America?
Yeah, yeah.
ಅದು ಮಾಮ,
ಮಾಮ, ಮಾಮ,
ಮಾಮ, ಮಾಮ.
ಮತ್ತೆ ಯಾಕಪ್ಪ ಒಕ್ಕರ್ಸಿದ್ರು ಈ ನನ್ ಮಕ್ಕಳು? ಸಾಲದಕ್ಕೆ ಜೊತೆಯಲ್ಲಿ ಒಂದ್ ಪಟಾಲಂ ಬ್ಯಾಚ್ ಬೇರೆ ಕರ್ಕೊಂಬತ್ತಾವ್ರೆ. ಡ್ರೈವರ್ ಆ ತರ ಎಲ್ಲ ಸಿದ್ಧ ಮಾಡಿಟ್ಕೋ.
ಯಜಮಾನ್ರೆ,
ಮಾಮ, ಮಾಮ, ಮಾಮ.
ಏಯ್ ಥು, ಮತ್ತೆ ಯಾಕೆ ಒಕ್ಕರ್ಸ್ಕೊಂಡ್ರಿ ಇಲ್ಲಿ?
ಹಾ, ಮ್ಯಾಟ್ರ್ ಇದೆ. Here is real.
ಅಮೆರಿಕದ ಒರಿಜಿನಲ್ ಪಕ್ಕ ಚುಕ್ಕ ಇವರೇ.
ಯಾರು ಏ ಥು, ಎಲ್ಲಿಂದ ಹಿಡ್ಕೊಂಬಂದ್ರ ಈ ಗುಜ್ರಿ ನನ್ ಮಕ್ಕಳನ್ನ?
ಇಬ್ರು?
ನೀನ್ ಹಿಂಗಂತೀಯ ಅಂತ ನಮಗ್ ಗೊತ್ತು. ಏ, ನಿಮ್ಮ ಅಪ್ಪಗೆ ಫೋನ್ ಮಾಡ್ರು.
ಮಾಡ್ರು.
Hello, hello dad.
Hello
Dad, how are you dad?
I am fine son. How are you and your would be?
Dad, they are all fine dad, but we are bad.
Hello, Dad. Somebody has cheated us, Dad. This man is not ready to believe that we are your children, Dad. Please do something, Dad. Dad, please.
Hello.
Hello.
Hi Mitra, ಯಾವ ಎರಡು ಕಜ್ಜಿ ನಾಯಿಗಳು ನಿನ್ನ ಡ್ಯಾಡಿ ಅಂತ ಕರಿತಾ ಇದಾವಲ್ಲೋ?
ನನ್ನ ಮಕ್ಕಳು ನನ್ನ ಡ್ಯಾಡಿ ಅಂತ ಕರೀತೆ, ನಿನ್ನ ಕರೀತಾರೆ.
ಹಂಗಾರೆ ಇವು ನಿನ್ ಮಕ್ಳ?
ಇನ್ನೇನು?
ಮತ್ತೆ ನಮ್ಮನೆ ಒಳಗಿರೋರು?
ನಿಮ್ಮನೇಲಿ ಆಳು ಕಾಳು ಇರ್ತಾರೆ, ನಾಯಿ ನರಿಗಳು ಇರ್ತವೆ, ಅವರೆಲ್ಲ ನನ್ ಮಕ್ಳಾಗ್ತವೇನೋ?
ಅಯ್ಯಯ್ಯಪ್ಪ.
ಗ
ಗೋಪಾಲ, ಭಟ ಹಿಡಿದ್ರ ನನ್ನ ಮಕ್ಕಳ.
ಪ
Shut up! Shut up!
ಸರಿ ಗ ಮ ಪ ದ ನಿ ಸ ನಿ ದ ಪ ಮ.
Shut up! ಎಲ್ಲ ನನ್ನ ಹಿಂದೆ ಬರ್ತಾ ಇದ್ರಲ್ಲ, ಏನು ಉಂಡಕ ಹೋಯ್ತಾ ಇದ್ದೀನಿ? ಅಯ್ಯೋ ಬಟ್ಟೆ ತಾವ, ಎಲ್ಲ ಒಂದೊಂದು ರೂಮ್ ಹುಡ್ಕಿ.
Daddy, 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 please, daddy, daddy.
Shut up! ಎಲ್ಲ ಉತ್ಕೊಂಡವ್ರೆ ನನ್ನ ಮಕ್ಕಳು. ಆ ನನ್ನ ಮಕ್ಕಳು ಡೂಪ್ಲಿಕೇಟ್ ಅಂತ ಗೊತ್ತಾಗದೆ ನಾನೇ ನಿಮ್ಮಿಬ್ಬರನ್ನು ಕುತ್ತಿಗೆ ಹಿಡಿದು ಅವ್ರ ರೂಮಳಿಕೆ ದಬ್ತಾ ಇದ್ದೆ. ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಅಂತದೇನಾರು ನಡೆದೈತೇನಮ್ಮ? ಅಬ್ಬಾ,
ಮಾವ,
ಇದೇನಲ್ಲ ಕುರಿ ಚರ್ಮ ಸುಲ್ದಿಟ್ಟಕ್ಕೆ ತಲೆ ಚರ್ಮನೆಲ್ಲ ಸುಲ್ದಿಟ್ಟೋಗವ್ರೆ.
ಇದನ್ನೇ ಹಿಂಗ್ ಹಾಕೊಂಡು ಯಾಮಾರಿಸಿರೋದು.
ಆ
ಏ, ನಿಮ್ ಬಂಡವಾಳ ಎಲ್ಲ ಗೊತ್ತಾಯ್ತು, ಬನ್ರ ಈಚೆ.
Open the door.
Correct.
ಏಯ್, ಬನ್ರ ಹೊರಗಡೆ.
ಏ, ಅವ್ರ ಹಂಗೆಲ್ಲ ಕರೆದ್ರೆ ಬರಲ್ಲ ಕಣೋ. ಒತ್ಕೊಂಡ್ರು ಒತ್ಕೊಂಡ್ರು. ಎಲ್ಲೋ ಮಾಯ ಬಿಟ್ಟವ್ರೆ.
ಕಳ್ಳನ್ ಮಕ್ಕಳು ಪರಾರಿ ಆಗ್ಬಿಟ್ರು.
ಆ ಚಾಚಿ,
ಬೇಗ ಬೇಗ ಹತ್ತಿ, ಬಿಡಬಾರ್ದು ಅವ್ರನ್ನ.
ಕಾರ್ನ
ಗಾಡಿ ಸ್ಟಾರ್ಟ್ ಮಾಡು.
ನಮ್ಮ ಮಕ್ಕಳಲ್ವಾ? ಯಾಕೆ ಸೋಪ್ ಹಚ್ಕೊಂಡು ಓಡ್ತವ್ರೆ?
ಕರ್ನಾಟಕದಲ್ಲಿ ನೀರಿಗೆ ಬರೋಣ. Something wrong.
ಇಳಿರೋ, ಬೇಗ ಇಳಿರೋ. ಲೇ, ನೀನ್ ಇಲ್ಲೇ ಇರೋ, ತಗೊಳ ಅದನ್ನ.
ತಗಮ್ಮ.
ಹೋಗ್ರ ಆ ಕಡೆ ಹೋಗಿ ನೋಡ್ರ. ಬಾರ ನಾನು ಹಿಂದೆ.
ಎಲ್ಲಲ್ಲ ಇವರು ಕಾಣಿಸ್ತಾ ಇಲ್ಲ.
Olden olden olden. ಏನ್ ಸಾರ್ ಒಳ್ಳೆ ಕುದುರೆ ತರ ಓಡ್ತಿದ್ದೀರಾ?
ಓ, ಆ ಹುಚ್ಚ ನನ್ ಮಕ್ಳು ಇಲ್ಲೇ ಎಲ್ಲೋ ಇದಾರಪ್ಪ.
ಎಲ್ಲಿ ಈ ನಿಗ್ರ ನಿಮ್ಮ ಅಪ್ಪ ಸತ್ತೋಗಿದ್ದು ಸುಡೇರ? ಎಲ್ಲಿ ಸಾರ್?
ಈ ಕಡೆ ಓಡ್ತಾ ಇದ್ರು.
ಹೌದಾ, ಬಿಡಿ ಹಿಡೀತೀನಿ.
ಅಯ್ಯ,
ಏ, ಈ ಕಡೆ ಅಂತಂದ್ರೆ ಈ ಕಡೆ ಹೋಗ್ತಿದ್ರಲ್ರಿ.
I am sorry.
ಹಾ,
ಎಲ್ಲೋಗೋದು ಈಗ?
ಇಲ್ಲ ಇಲ್ಲ, ಸೆಟ್ಲ್ ಆಗ್ಬಿಡು.
ಸರಿ.
ಎಲ್ಲಿ ಓಡೋದ್ರು?
ಯಾಕಂದ್ರೆ ಮೂಗಿಗೆ ಬಿಟ್ಟಾಕಿದ್ದು?
ನಾನೇ ನಿನ್ ಮೂಗಲ್ ಕೈ ಬಿಟ್ಟೆ.
ಇನ್ನು ನೀನಲ್ದೆ ಇನ್ಯಾರು?
ಯಾಕೆ ನಂಗೆ ಹೊಡೆದಿದ್ದು?
ಏಯ್, ಸುಳ್ಳು ಹೇಳ್ತೀಯ, ಬರಲಿ.
ಯಾವಾಗ್ಲೂ ಸುಮ್ ಸುಮ್ಮನೆ ಹೊಡಿತಾ ಇರ್ತೀಯ.
ನೋಡೋ, ಆ ಕಳ್ಳನ ಮಕ್ಳು ಇಲ್ಲೇ ಎಲ್ಲೋ ಇದ್ದಾರೆ, ಬಿಡಬಾರ್ದು, ಹುಡುಕ್ಬೇಕು. ಎಲ್ಲೋದ್ರು ನನ್ನ ಮಕ್ಳು?
ಸುಮ್ಮನೆ ನೋವಾಗುತ್ತೆ.
ಬನ್ನಿಮ್ಮ ಒಳಗೆ, ಏನ್ ಬೇಕು?
ಮಮ್ಮಿ.
ಏನಮ್ಮ?
ನಂಗೆ ಈ ಚಡ್ಡಿ ಬೇಕು.
ಮಗುಗೆ ಈ ತರ ಚಡ್ಡಿ ಬೇಕಂತೆ, ಒಂದ್ ಪ್ಯಾಕ್ ಮಾಡ್ಕೊಡಿ.
ಒಳಗಡೆ ಇದೆ ಬಾರಮ್ಮ, ಕೊಡ್ತೀನಿ.
ಆಹಾ, ನಂಗೆ ಇದೇ ಬೇಕು.
ದಿನೇಶ, ಈ ಚಡ್ಡಿ ಬಿಚ್ಚಿ ಪ್ಯಾಕ್ ಮಾಡಿ ಗೊಂಬೆಗೆ ಬೇರೆ ಚಡ್ಡಿ ಹಾಕೋ.
ಡ್ಯಾಡಿ.
ಸುಮ್ಮ ಕೂತ್ಕೊಂಡಿರ್ತೀನಿ, ನನ್ಗೆ ಇಲ್ಲಿ ಹೊಟ್ಟೆ ಉರಿತಾ ಕುಂತದೆ. ನನ್ ಪರ್ಮಿಷನ್ ಇಲ್ದಲೆ ಯಾ ನನ್ ಮನೆ ಒಳಿಕೆ ಒಂದ್ ಸೊಳ್ಳೆನೂ ನುಗ್ಗಂಗಿಲ್ಲ. ಅಂತದ್ರಾಗೆ ತಿಂಗಳಾನ್ಗಟ್ಲೆ ಬಂದು ಜಾಂಡ ಹೊಡ್ಕೊಂಡು ಒಟ್ಟಿಗೆ ಇದ್ಕೊಂಡು ಒಟ್ಟಿಗೆ ಉಣ್ಕೊಂಡು ಒಟ್ಟಿಗೆ ತಿನ್ಕೊಂಡು, ಏಯ್ ಮುನ್ನೋಡ್ಕೊಂಡು ಗಾಡಿ ಓಡ್ಸೋ, ಯಾರಿಗಾರ ಎಟ್ಕಿಟ್ಬಿಟ್ಯಾ?
ಬೆಳಿಗ್ಗೆಯಿಂದ ಕೈ ಕಡಿತಾ ಇತ್ತಲ್ಲ.
ಕಣ್ಣ.
ರೆಡಿ 2.
1
ಇಂಥ ನನ್ನ ಮಕ್ಕಳು ಸುಮ್ಮನೆ ಬಿಡದ, ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟು ಏರೋಪ್ಲೇನ್ ಎತ್ಸಿ ಮೂಳೆ ಕೀಲ್ ಕೀಲ್ನೆಲ್ಲ ಚೆನ್ನಾಗಿ ಪುಡಿ ಮಾಡ್ಸಿದ್ಮೇಲೆನೆ ನಾನು ಯಾರು ಅಂತ ಗೊತ್ತಾಗೋದು.
ಹೇಳ್ರಪ್ಪ.
ಅಯ್ಯೋ ಸುಮ್ಕಿರವ.
ಡ್ಯಾಡಿ.
ಸುಮ್ಮ ಕೂತ್ಕೊಂಡಿದ್ರೆ ಕೂತ್ಕೋಬೇಕು.
ಡ್ಯಾಡಿ, ನಾವಿಬ್ರು ಅವರಿಬ್ಬರನ್ನ ಲವ್ ಮಾಡ್ತಾ ಇದೀವಿ ಡ್ಯಾಡಿ.
ಅತ್ತೆ.
ಏಯ್, ಯಾಕೋ ಕಿರ್ಚ್ಕೊಂಡೆ? ಎಲ್ಲಿ?
ಇಲ್ಲಿ ಇಲ್ಲಿ.
ನೀನ್ ಇನ್ನೂ ಬದುಕಿದೀಯಾ?
ಸತ್ತಿದ್ರಲ್ವಾ ಈ ಪ್ರಶ್ನೆ ಬರೋದು.
ಅಂದ್ರೆ?
ಸುಮ್ನೆ ನಿಮ್ಮನ್ನ ಹೆದರ್ಸಕ್ಕೋಸ್ಕರ ಸತ್ತಿರೋರ್ ತರ ನಾಟಕ ಆಡ್ದೆ ಅಷ್ಟೇ. ನಮ್ ತಂದೆಗ್ ಹುಷಾರಿರ್ಲಿಲ್ಲ, ಅದಕ್ಕೆ ಊರ್ಗ್ ಹೋಗಿದ್ದೆ.
ಹಾಗಾದ್ರೆ ನಾವು ಕೊಲೆಗಾರಲ್ಲ,
ಹಾಗಾದ್ರೆ ನಾವು ಹುಚ್ಚರಲ್ಲ.
ಹುಚ್ಚ?
ಇವರಿಬ್ರು ನಿಮ್ಮನ್ನ ಕೊಲೆ ಮಾಡಿದ್ದು ನೋಡಿದ್ವಲ್ಲ,
ನಾವ್ ಅದನ್ನ ಪೊಲೀಸ್ ಹೇಳಕ್ ಹೋದ್ವಲ್ಲ,
ಹುಚ್ಚರು ಅಂತ ಹೇಳಿ ನಮ್ಮನ್ನು ಹುಚ್ಚಾಸ್ಪತ್ರೆ ಸೇರಿಸ್ಬಿಟ್ಟಿದ್ರು.
ಅಯ್ಯೋ ಪಾಪಿಗಳ.
ಚಿತ್ರ, ಚಿತ್ರ, ನಾನು ಒಬ್ಬಂಟಿ ಮಾಡೋ ಹೋಗ್ಬಿಟ್ಟೆನೋ ಅನ್ಕೊಂಡೆ.
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ರೀ.
ಅದು
ಅದೇನ್ ಮಾಮ ಹೋಗಿ ತನುಂತ ಮಾತಾಡ್ತಿದ್ಯಾ? ಯಾ ಮಕ್ಕಳ, ಇವಳು ನಿಮ್ ಚಿಕ್ಕಮ್ಮ.
ಚಿಕ್ಕಮ್ಮ?
ಅದೇ ನಿಮ್ಮ ಅಪ್ಪ ನಮ್ಮ ಮಾವನ್ಗೆ ಎಣ್ಣೆ ಹೆಂಡತಿ.
ಸಿಕ್ಬಿಟ್ರು. ಇದೇನೋ ಹೆಂಗಸ್ರು ಹಾಕ್ಬಿಟ್ಟವ್ರು ಇವ್ರು, ಹಿಡ್ಕೊಳ್ಳೋ, ಅರೆಸ್ಟ್ ಮಾಡೋ.
ಏನ್ ಹಿಡ್ಕೊಳ್ಳೋದು ನೀನು?
ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಯ್ತು, ಹೋಗಯ್ಯ.
ಏನ್ರಲ್ಲ ಸಾಲ್ವ್ ಆಗಿರೋದು? ನಮ್ಮನೆಗ್ ಬಂದು ನಮ್ಮನೆ ಏಮಾರ್ಸಿದ್ದೀರಾ? ಸುಮ್ನೆ ಇರಮ್ಮ.
ಯಾರ ಮಾವ ಏಮಾರ್ಸಿದ್ದು?
ನಾವ್ ಯಾವತ್ತಾದ್ರೂ ಅಮೆರಿಕದಿಂದ ಬಂದಿದೀವಿ ಅಂತ ಹೇಳಿದಿವಾ?
ನಾವು ಪಕ್ಕಾ ಚುಕ್ಕ ಅಂತ ನಮ್ ಬಾಯಿಂದ ಹೇಳಿದಿವಾ?
ನಮ್ಮಪ್ಪ ಹೊಸಾಕೋ ಬಿಸಾಕೋ ಡೊಯಿಂಡೋಸ್ ಡಮರ್ ಅಂತ ಹೇಳಿದಿವಾ?
ಏಮಾರ್ಸಿದ್ದಲ್ಲ ನೀವು.
ಇಷ್ಟೆಲ್ಲ ಮಾಡ್ಬಿಟ್ಟು ಯಾಮರ್ಸಿದ್ ನಾವು ಅಂತ ಹೇಳಿದ್ರೆ ಏನ್ ನ್ಯಾಯ?
ರೀ, ಇವರಿಬ್ರು ನನ್ನನ್ನ ಬಾಯ್ ತುಂಬಾ ಅತ್ತೆ ಅಂತ ಕರ್ದಿದ್ದಾರೆ. ನಾನು ಇವರಿಬ್ರನ್ನ ಮನ್ಸಾರೆ ಅಳಿಯಂದ್ರು ಅಂತ ಒಪ್ಕೊಂಡ್ಬಿಟ್ಟಿದೀನಿ.
ಅತ್ತೆ ಅತ್ತೆ ಅತ್ತೆ,
ನೀನ್ ಒಪ್ಕೊಂಡ್ಮೇಲೆ ಆಯ್ತು ಬಿಡು, ಸ್ಯಾಂಕ್ಷನ್.
ಅಯ್ಯೋ ಮಾಮ, ನೀನ್ ಇವ್ರನ್ನ ಅಳಿಯಂದ್ರು ತಪ್ಕೊಂಡ್ಬಿಟ್ರೆ ನಮ್ಮ ಹುಡುಗರ ಗತಿ.
ಅಯ್ಯ, ಅದೇ ಹೇಳ್ದ ಮೇಲೆ ಅವ್ರ ಬಗ್ಗೆ ಚಿಂತೆ ಯಾತಕ್ಕ? ಸರಿ, ಇವ್ರನ್ನೇ ನಮ್ಮ ಮಕ್ಳು ಅಂತ ಅಂದ್ಕೊಂಡ್ಬಿಟ್ರಾಯ್ತಪ್ಪ.
ಯಾವನವನು ನಮ್ಮ ಮಕ್ಳು ತನ್ ಮಕ್ಳು ಅಂತ ಹೇಳೋನು?
ಜಗಳಕ್ಕೋಗ್ಬಿಡಿ.
ಮತ್ತೆ
ಲೋ ಕಡ್ಡಿ ಸರ್, ಇವ್ರಿಬ್ರನ್ನ ಬಳ್ಳಾರಿ ಜೈಲಲ್ಲಿ ನೋಡಿದ್ ನೆನ್ಪು ಕಣ.
ಸೋಪೀಸ್ ಕೊಟ್ಟಿದ್ದು ಬೆಳಗಾಮಲ್ಲಿ.
ಆ ವಿಷಯ ಇವಾಗ ಇಂಪಾರ್ಟೆಂಟ್.
ಸರಿ ಸರ್.
ಯಾರಲ್ಲ ಇವರು?
ಅದೇ ಮಾಮ, ಅವರೇ ಇವರು, ಇವರೇ ಅವರು.
ಅವರೇ.
ಇವನು ನಮ್ಮಪ್ಪ,
ಇವನು ನಮ್ಮಪ್ಪ.
ಎಷ್ಟು ದಿವಸ ಎಲ್ಲಿದ್ರಿ?
ನಮ್ಮನೆ ಒಳಗೆ ಇದ್ರು.
ನಿಮ್ ಜೊತೆಲಿ ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಂಡು ಮೂಳೆನ ಕಟ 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 ಅಂತ ಕಡಿಲಿಲ್ಲ, ಅದು ನಾವೇ.
ನಿಮ್ ಜೋಬಿಂದ ಸಿಗರೆಟ್ ಎತ್ಕೊಂಡು ನಿಮ್ ಎದುರಿಗೆ ಸೇದ್ಲಿಲ್ಲ, ಅದು ನಾವೇ.
ನಿಮ್ ಮನೆ ಒಳಗಡೆ ಎಲ್ಲ ಗಬ್ಬೆಬ್ಸಿಲ್ಲ, ಅದು ನಾವೇ.
ಹೆಚ್ಚು ಕಡಿಮೆ ಎಲ್ಲ ಮಾಡಿದ್ ನಾವೇ. ಅವೆರಡು ಪಾಪ ಮೂಲೆಯಲ್ಲಿ ಬಿದ್ದಿದ್ವು.
ಎಲ್ಲ ಬದ್ಮಾಸ್ ನನ್ ಮಕ್ಳ.
ಹಾಗಾದ್ರೆ ನಮ್ ಜೊತೆ ಹಾಡ್ ಹೇಳಿದ್ದು
ಅದು ನಾವೇ.
ಸುಮ್ಮನೆ ತಮಾಷೆಗೆ.
ನೀವಿಬ್ರು ನಮ್ ಮುದ್ದು ಸೊಸೆರಲ್ವಾ?
ಎಲ್ಲೋದ್ರು ಇವ್ರು?
What about us?
ಜಾತ್ರೆ ಕಬಡ್ಡಿ ಬಿಡ್ರಲ್ಲ, ಇನ್ನು ಶಕ್ತಿ ಅದೇ. ಚಿಕ್ಕೆಟ್ಟಿಗೂ ಎರಡು ಆಯ್ತವೆ.
ನಮಗ.